ಆರೋಗ್ಯ ಸಾಧಕರೇ, Gallbladder ಸ್ಟೋನ್ ಈ ಮಧ್ಯಕಾಲದಲ್ಲಿ ಅತಿ ಹೆಚ್ಚಾಗಿ ಕಾಣಿಸ್ಕೊಳ್ತಾ ಇರ್ತಕ್ಕಂತಹ ಈ ತೊಂದರೆಗೆ ಮನೆಯಲ್ಲಿಯೇ ಸಂಪೂರ್ಣವಾಗಿ ಪರಿಹಾರವನ್ನ ಕಂಡುಕೊಳ್ಳೋದಕ್ಕೆ ಈ ವಿಡಿಯೋವನ್ನ ಮಾಡ್ತಾ ಇದ್ದೀವಿ. ಆಪಲ್ಗಳನ್ನ ಸಾಮಾನ್ಯವಾಗಿ ಸೇವಿಸಿ ಆ ಆಪಲ್ನ ಮುಖಾಂತರವಾಗಿ ನಾವು Gallbladder ಸ್ಟೋನ್ ಅನ್ನ ಪೂರ್ತಿಯಾಗಿ ಕರಗಿಸುವ ಪ್ರಯತ್ನವನ್ನ ಮಾಡೋಣ. ಈ ದಿನದ ವೀಕ್ಷಕರೆಲ್ಲರಿಗೂ ಕೂಡ ಅಫಿಷಿಯಲ್ ಯೋಗ ನೇಚರ್ ಕ್ಯೂರ್ ಚಾನೆಲ್ಗೆ ಆದರದ ಸ್ವಾಗತ. ನಾನು ನಿಮ್ಮ doctor Gangadhar Varma. Gall bladder stone ಇತ್ತೀಚಿನ ದಿನಗಳಲ್ಲಿ ಅತಿ ಹೆಚ್ಚಾಗಿ ಕಾಣಿಸ್ಕೊಳ್ತಾ ಇದೆ. Gallbladder ಸ್ಟೋನ್ ಬಹಳಷ್ಟು ಜನರಲ್ಲಿ ಈ ಸ್ಟೋನ್ ನ ಪ್ರಭಾವದಿಂದಾಗಿ ಹೊಟ್ಟೆಯಲ್ಲಿ ನೋವು ಕಾಣಿಸ್ಕೊಳ್ತಕ್ಕಂಥದ್ದು, ತೀವ್ರತರನಾದ ನೋವು ಬರೋದು, ಇದು ಕೂಡ ಕಾಮನ್ ಆಗಿದೆ. Gallbladder ಅಂದ್ರೆ ಏನು? ನಮ್ಮ ಲಿವರ್ನ ಭಾಗ, ನಮ್ಮ ಹೊಟ್ಟೆಯ ಭಾಗ ಏನಿದೆ, ಹೊಟ್ಟೆಯ ಭಾಗವನ್ನ ನಾವು 9 ಕ್ವಾಡ್ರೆಂಟ್ಗಳಾಗಿ ಡಿವೈಡ್ ಮಾಡ್ತೇವೆ. ಬಲಭಾಗದ ಮೇಲ್ಭಾಗದ ಕ್ವಾಡ್ರೆಂಟ್ ನಲ್ಲಿ ಲಿವರ್ ಅಂತಕ್ಕಂತಹ ಒಂದು ಆರ್ಗನ್ ನಮ್ಗಿದೆ. ಆ ಲಿವರ್ನ ಕೆಳಭಾಗದಲ್ಲಿ ಇರ್ತಕ್ಕಂಥದ್ದು Gallbladder. Gallbladder ನ ಫಂಕ್ಷನ್ ಏನು ಅಂತ ಹೇಳಿದ್ರೆ, ಲಿವರ್ ಉತ್ಪತ್ತಿ ಮಾಡಿದಂತಹ ಬೈಲ್ ಅಂತಕ್ಕಂತಹ ಜ್ಯೂಸ್ ಅನ್ನ ತಾನು Gallbladder ಅಲ್ಲಿ ಸ್ಟೋರ್ ಮಾಡಿ ಇಟ್ಕೊಳ್ತಕ್ಕಂಥದ್ದು. ಯಾಕೆ ಬೇಕು ಈಗ ಬೈಲ್ ನಮಗೆ? ನಾವು ತಗೊಳತಕ್ಕಂತ ಆಹಾರ ಪದಾರ್ಥಗಳಲ್ಲಿ ಯಾವಾಗ ಎಣ್ಣೆಯ ಪದಾರ್ಥಗಳನ್ನ ತಗೊಳ್ತೀವೋ ಆ ಎಣ್ಣೆಯ ಪದಾರ್ಥಗಳು ಅಂದ್ರೆ ಫ್ಯಾಟ್ ಅನ್ನ ಕಂಪ್ಲೀಟ್ ಆಗಿ ಜೀರ್ಣ ಮಾಡಲಿಕ್ಕೆ ಉಪಯುಕ್ತವಾದಂತಹ ಜ್ಯೂಸ್ ಅಲ್ಲಿ ಒಂದು ಇಂಪಾರ್ಟೆಂಟ್ ಜ್ಯೂಸ್ ನಮ್ಮ ಬೈಲ್. ಈ ಬೈಲನ್ನ ಸಂಗ್ರಹಿಸಿ ಇಟ್ಕೊಳ್ತಕ್ಕಂತಹ ಕೆಲಸವನ್ನ Gallbladder ಅಂತಕ್ಕಂಥ ಆರ್ಗನ್ ಮಾಡುತ್ತೆ. ನಾವು ನಾರ್ಮಲ್ ಆಗಿ ತಗೊಂಡಂತಹ ಆಹಾರವನ್ನ ಬಾಯಿಯಲ್ಲಿ ತಗೊಳ್ತೇವೆ. ಬಾಯಿಯಲ್ಲಿ ನುರಿಸಿದಂತಹ ಆಹಾರವನ್ನ ಬೋಲಸ್ ಅಂತ ಕರಿತೇವೆ. ನಮ್ಮ ಬಾಯಿಯಲ್ಲಿ ಲಾಲಾರಸದ ಒಟ್ಟಿಗೆ ಈ ಆಹಾರ ಮಿಶ್ರಣಗೊಂಡು ಅದು ಬೋಲಸ್ ಆಗುತ್ತೆ. ಬಾಯಿಯಿಂದ ಅನ್ನನಾಳದ ಮುಖಾಂತರವಾಗಿ ಆ ಬೋಲಸ್ ಜಠರವನ್ನ ಸೇರುತ್ತೆ. ಜಠರದಲ್ಲಿ ಆಹಾರ 1 ರಿಂದ 2 ಗಂಟೆಗಳ ಕಾಲ ಇರುತ್ತೆ. 2 to 3 hours ಕೂಡ ಇರುತ್ತೆ. ನಾವು ತಗೊಳ್ತಕ್ಕಂಥ ಆಹಾರದ ಮೇಲೆ ಅದು ಡಿಪೆಂಡ್ ಆಗಿರುತ್ತೆ. 2 ರಿಂದ 3 ಗಂಟೆಗಳ ಕಾಲ ಅಲ್ಲಿ ಉಳ್ಕೊಂಡು ಅಲ್ಲಿ ಇರ್ತಕ್ಕಂತಹ ಎಲ್ಲ ಕಿಣ್ವಗಳು, ಅಲ್ಲಿ ಇರ್ತಕ್ಕಂತಹ ಜೀರ್ಣರಸಗಳು ಆಸಿಡ್ ನ ಒಟ್ಟಿಗೆ ಸಂಪೂರ್ಣವಾಗಿ ಮಿಶ್ರಣವಾಗಿ ಕೈಮ್ ಅಂತ ಆಗ್ತದೆ. ಅಲ್ಲಿಂದ ಸಣ್ಣ ಕರಳಿಗೆ ಎಂಟರ್ ಆಗುತ್ತೆ. ಸಣ್ಣ ಕರಳಿನ ಮೊದಲನೆಯ ಭಾಗವಾದ ಡಿಯೋಡಿನಂನಲ್ಲಿ ಈ ನಮ್ಮ ಬೈಲ್ ಡಕ್ಟ್ ಬಂದು ಸೇರ್ತದೆ. ಈ ಬೈಲ್ ಡಕ್ಟ್ ನಲ್ಲಿ ಈ Gallbladder ಅಲ್ಲಿ ಸ್ಟೋರ್ ಆದಂತಹ ಬೈಲ್ ಹಾಗೂ ಲಿವರ್ ಇಂದ ಉತ್ಪತ್ತಿಯಾದಂತಹ ಬೈಲ್ ಅಲ್ಲಿಗೆ ಬಂದು ನಾವು ತಗೊಂಡ ಆಹಾರದಲ್ಲಿನ ಫ್ಯಾಟ್ ಅನ್ನ ಸಂಪೂರ್ಣವಾಗಿ ಜೀರ್ಣ ಮಾಡಲಿಕ್ಕೆ ಇದು ಸಹಾಯವನ್ನ ಮಾಡುತ್ತೆ. ಇದು Gallbladder ನ ಫಂಕ್ಷನ್. Gallbladder ಫಂಕ್ಷನ್ ಏನು? ಲಿವರ್ ಉತ್ಪತ್ತಿ ಮಾಡಿದಂತಹ ಬೈಲನ್ನ ಸ್ಟೋರ್ ಮಾಡ್ಕೊಳ್ಳೋದು. ಯಾವಾಗ ಕರುಳಿನ ಭಾಗಕ್ಕೆ ಆಹಾರ ಬಂದು ಸೇರುತ್ತೋ, ಮುಖ್ಯವಾಗಿ ಫ್ಯಾಟ್ ಅಂತಕ್ಕಂಥದ್ದು ಬಂದು ಸೇರುತ್ತೋ, ಆಗ ಈ Gallbladder ಕಾಂಟ್ರಾಕ್ಟ್ ಆಗಿ ಅದರಲ್ಲಿ ಇರ್ತಕ್ಕಂತಹ ಜ್ಯೂಸನ್ನ ಜೀರ್ಣಶಕ್ತಿಗೆ ಅಂದ್ರೆ ಸಣ್ಣ ಕರುಳಿಗೆ ಕೊಡ್ತಕ್ಕಂತಹ ಕೆಲಸವನ್ನು ಮಾಡುತ್ತೆ. ಯಾಕೆ ಸ್ಟೋನ್ ಆಗುತ್ತೆ? ನಾವೆಲ್ಲರೂ ಬಹಳ ಸರಿ ನಮ್ಮಲ್ಲಿ ಬಂದಾಗ ಪೇಷಂಟ್ಸ್ ಹೇಳ್ತಾರೆ, ಸರ್ ನನಗೆ ಕಲ್ಲಾಗ್ಬಿಟ್ಟಿದೆ ಅಂತ ಹೇಳಿ. ಕಲ್ಲು ಕ್ಯಾಲ್ಸಿಯಂ ಇಂದ ಆಗ್ತಕ್ಕಂಥದ್ದು, ಇದು ಕಿಡ್ನಿಯ ಕಲ್ಲುಗಳು, ಕಿಡ್ನಿಯಲ್ಲಿ ಆಗ್ತಕ್ಕಂತಹ ಕಲ್ಲುಗಳು. ಕಿಡ್ನಿಯ ಕಲ್ಲುಗಳಲ್ಲಿ calcium oxalate, struvite, uric acid stones ಹೀಗೆ ಬಹಳ ಬರುತ್ತೆ. ಕಿಡ್ನಿಯ ಸ್ಟೋನಿಗೂ Gallbladder ಸ್ಟೋನಿಗೂ ಬೇರೆ ಬೇರೆ, ಎರಡೂ ಒಂದೇ ಅಲ್ಲ. ಬಹಳ ಜನ ನಾವು ಕನ್ಫ್ಯೂಸ್ ಆಗ್ತಾ ಇರ್ತೀವಿ. ಆ ಕಲ್ಲುಗಳು ಬೇರೆ, ಇಲ್ಲಿ ಆಗ್ತಕ್ಕಂತಹ ಕಲ್ಲುಗಳು ಬೇರೆ. Gallbladder ನಲ್ಲಿ ಎರಡು ರೀತಿಯ ಕಲ್ಲುಗಳಾಗುತ್ತೆ. ಒಂದು ಕೊಲೆಸ್ಟ್ರಾಲ್ ಇಂದ ಆಗ್ತಕ್ಕಂತಹ ಕಲ್ಲುಗಳಾದ್ರೆ, ಇನ್ನೊಂದು ಬೈಲ್ನ ಪಿಗ್ಮೆಂಟ್ಸ್ ಅಥವಾ ಆಸಿಡ್ ಗಳಿಂದ ಆಗ್ತಕ್ಕಂತಹ ಸ್ಟೋನ್ಸ್ ಆಗಿರುತ್ತೆ. ಅತಿ ಮುಖ್ಯವಾಗಿ ನಾವು ಹೆಚ್ಚಿನದಾಗಿ ನೋಡ್ತಕ್ಕಂಥದ್ದು ಕೊಲೆಸ್ಟ್ರಾಲ್ ಕಲ್ಲುಗಳು. ಬಹಳ ಜನ ಹೇಳ್ತಾ ಇರ್ತಾರೆ, ಸರ್ ಅದು ಬಂದು ಸಿಗಾಕೊಂಡ್ಬಿಡುತ್ತೇನೋ, ನನಗೆ ಏನಾದ್ರೂ ಮುಂದಕ್ಕೆ ಬಹಳ ತೊಂದರೆ ಆಗ್ಬಿಡುತ್ತೇನೋ ಅಂತ ಹೇಳಿದ್ರು. ಕೊಲೆಸ್ಟ್ರಾಲ್ ಆಗಿರೋದ್ರಿಂದ ತೆಳುವಾಗಿರುತ್ತೆ ಬಿಟ್ರೆ ಗಟ್ಟಿಯಾದಂತಹ ಕಲ್ಲು ಇರುವುದಿಲ್ಲ. ಇದರ ಚಿಕಿತ್ಸೆಗೆ ನಾವು ಬಂದ್ರೆ, ಈಗ ಆಲ್ರೆಡಿ ಆಗಿದೆ, ಇದನ್ನ ನಾನು ಸರಿ ಮಾಡ್ಕೊಳ್ಬೇಕು ಅಂತಕ್ಕಂಥದ್ದು ಒಂದು ಭಾಗ. ಸರ್ ನನಗೆ ಬಂದೇ ಇಲ್ಲ, ಇನ್ ಮುಂದೆ ಬರಬಾರದು ಅಂತಕ್ಕಂಥದ್ದು ಒಂದು ಭಾಗ. ಇನ್ನು ಮುಂದೆ ನನಗೆ ಬರಬಾರದು ಯಾಕೆ, ಇದನ್ನ ಬರ್ಲಿಕ್ಕೆ ಕಾರಣ ಏನು ಅಂತ ನಾವು ಹುಡುಕ್ಲಿಕ್ಕೆ ಹೋದ್ರೆ there is unknown reason. ಯಾವ ಕಾರಣದಿಂದ ಇದು ಬರುತ್ತೆ ಅನ್ನೋದು ನಮಗೆ ಗೊತ್ತಾಗೋದಿಲ್ಲ. ಹಾಗಾಗಿ ಅತಿ ಮುಖ್ಯವಾದ ಕಾರಣ ಇದಕ್ಕೆ ನಾನು ನನ್ನ ಕ್ಲಿನಿಕಲ್ ಎಕ್ಸ್ಪೀರಿಯನ್ಸ್ ಅಲ್ಲಿ ಹೇಳೋದಾದ್ರೆ, ಆಹಾರವನ್ನ ಸ್ಕಿಪ್ ಮಾಡಿ ತಗೊಳ್ತಕ್ಕಂಥದ್ದು, ತ್ವರಿತವಾಗಿ weight loss ಮಾಡ್ತಕ್ಕಂಥದ್ದು, ಆಹಾರದ ನಿಯಮಗಳ ಜೊತೆ ಜೊತೆಯಲ್ಲಿ ನೀರನ್ನ ಸರಿಯಾಗಿ ತಗೊಳ್ಳದೇ ಇರ್ತಕ್ಕಂಥದ್ದು, ಇವೆಲ್ಲವುಗಳೂ ಕೂಡ ನಿಮ್ಮ Gallbladder ನ ಸ್ಟೋನ್ಗೆ ಕಾರಣ ಆಗತ್ತೆ. ಹಾಗಾಗಿ ಸಮಯಕ್ಕೆ ಸರಿಯಾಗಿ ತಗೊಳತಕ್ಕಂಥ ಆಹಾರ, ನಿಯಮಿತವಾದಂತಹ ಕ್ರಮಬದ್ಧವಾದಂತಹ ಆಹಾರ ಕ್ರಮ ಈ ರೀತಿಯ Gallbladder ಸ್ಟೋನ್ ಅನ್ನ ಆಗ್ಲಿಕ್ಕೆ ಬಿಡುವುದಿಲ್ಲ. ಸಾಧ್ಯವಾದಷ್ಟು ಟೈಮಿಗೆ ಕರೆಕ್ಟ್ ಆಗಿ ಆಹಾರವನ್ನ ತಗೊಳ್ರಿ. ದಿನಕ್ಕೆ 3ರಿಂದ 4 ಲೀಟರ್ನಷ್ಟು ನೀರನ್ನ ಅದಕ್ಕೂ ಒಂದು ಟೈಮ್ನ ರೀತಿಯಲ್ಲಿ ಮಾಡಿಕೊಂಡು ದೇಹಕ್ಕೆ ಪೂರೈಕೆ ಮಾಡ್ತಕ್ಕಂಥ ಕೆಲಸವನ್ನ ಮಾಡಿದ್ರೆ Gallbladder ಸ್ಟೋನ್ ಬರುವುದಿಲ್ಲ. ಬಂದಾಗಿದೆ, ಅವ್ರು ಏನ್ ಮಾಡ್ಬೇಕು? ಬಂದಾಗಿದ್ದರೆ ನೋವಿನ ತೀವ್ರತೆ ಬಹಳ ಇದೆ, ನೋವು ಬರ್ತಾ ಇದೆ, ತೊಂದರೆ ಕಾಣಿಸ್ತಾ ಇದೆ, ಆ ಸ್ಟೋನ್ ಇಂದ ನನಗೆ ಏನಾದ್ರೂ ಲಕ್ಷಣಗಳು ಕಾಣ್ತಾ ಇದೆ, ಆಗ ಮಾತ್ರ ಅದರ ಬಗ್ಗೆ ತಲೆ ಕೆಡಿಸ್ಕೊಳ್ರಿ. ಏನೂ ಲಕ್ಷಣಗಳಿಲ್ಲ ಆದರೂ ಸ್ಟೋನ್ ಇದೆ, ಬಹಳ ತಲೆ ಕೆಡಿಸ್ಕೊಳ್ಳೋಕೆ ಅವಶ್ಯಕತೆ ಇಲ್ಲ. ಎಣ್ಣೆ ಪದಾರ್ಥವನ್ನ, ಉಪ್ಪನ್ನ, ಮಸಾಲೆಯನ್ನ ಕಡಿಮೆ ಮಾಡಿ ತಗೊಳ್ತಕ್ಕಂತಹ ಕೆಲಸವನ್ನ ಮಾಡ್ರಿ. ಸ್ಟೋನ್ ಇದ್ದರೂ ಕೂಡ ನಿಮಗೆ ತೊಂದರೆಯನ್ನ ಮಾಡೋದಿಲ್ಲ. ಯಾವಾಗ ನೋವು ಕಾಣಿಸ್ಕೊಳ್ಳಿಕ್ಕೆ ಸ್ಟಾರ್ಟ್ ಆಗುತ್ತೆ, ವೈದ್ಯರ ಬಳಿಯಲ್ಲಿ ಚಿಕಿತ್ಸೆಯನ್ನ ತಗೊಳ್ತಕ್ಕಂಥದ್ದು. ಜನರಲ್ ಆಗಿ ಅಲೋಪತಿಯಲ್ಲಿ ಕೆಲವು ಔಷಧಿಗಳು ಬರುತ್ತೆ, ಕೆಲವರು ಬರೀತಾರೆ, ಬಟ್ ಬಹಳಷ್ಟು ವೈದ್ಯರು ಏನ್ ಮಾಡ್ತಾರೆ ಅಂದ್ರೆ ಆ Gallbladder ಅನ್ನ ರಿಮೂವಲ್ ಮಾಡ್ಬೇಕು ಅಂತ ಹೇಳ್ತಾರೆ. Cholecystectomy, removal of the gall bladder. ಇಲ್ಲಿ ಸ್ಟೋನ್ ಅನ್ನ ತೆಗೆಯೋದಿಲ್ಲ, ಇಡೀ ಆರ್ಗನ್ ಅನ್ನೇ ತೆಗಿತಕ್ಕಂತ ಕೆಲಸವನ್ನ ಆಗತ್ತೆ.
ನೀವು ಶಸ್ತ್ರಚಿಕಿತ್ಸೆಗೆ ರೆಡಿ ಇಲ್ಲ ಅಂದ್ರೆ ನಿಮ್ಮ ಹತ್ತಿರದ ಪ್ರಕೃತಿ ಚಿಕಿತ್ಸಾ ವೈದ್ಯರ ಬಳಿಯಲ್ಲಿ Gallbladder ವಾಶ್ ಅಂತಕ್ಕಂತಹ ಒಂದು ಚಿಕಿತ್ಸೆ ಬರುತ್ತೆ. ಅದನ್ನು ಮಾಡಿಸ್ಕೊಳ್ಳೋದ್ರ ಮುಖಾಂತರವಾಗಿ ನೀವು ಆ ಸ್ಟೋನ್ ಅನ್ನ ನ್ಯಾಚುರಲ್ ಆಗಿ ಹೊರಗೆ ತೆಗಿತಕ್ಕಂತ ಕೆಲಸವನ್ನ ಮಾಡಬಹುದು. ಏನಿದು, ನಿಮಗೆ ಡಯಾಬಿಟಿಕ್ ಇಲ್ಲ ಅಂತ ಹೇಳಿದ್ರೆ ಒಂದು ವಾರದ ಪ್ರೊಸೀಜರ್, ಒಂದು ವಾರದ ಪ್ರೊಸೀಜರ್ ಅಲ್ಲಿ 6 ದಿನಗಳ ಕಾಲ ಕೇವಲ ಆಪಲ್ ಅಥವಾ ಆಪಲ್ ಜ್ಯೂಸ್ ಅನ್ನ ಮಾತ್ರ ತಗೊಳ್ಳೋದು. ನೀರನ್ನ ತಗೊಳ್ಬಹುದು, ಆಪಲ್ ಹಣ್ಣನ್ನ ಡೈರೆಕ್ಟ್ ಆಗಿ ತಿನ್ಬೋದು ಅಥವಾ ಆಪಲ್ ಜ್ಯೂಸ್ ಅನ್ನ ಮಾಡಿ ಕುಡಿಬಹುದು. ಆಪಲ್ ಅನ್ನ ಬಿಟ್ಟು ಬೇರೆ ಏನನ್ನೂ ತಗೊಳ್ಳೋ ಹಾಗಿಲ್ಲ. ಮೋನೋ ಡಯಟ್ ಫಾಸ್ಟಿಂಗ್ ಅನ್ಕೊಳ್ರಿ. 6 ದಿನ ಬರೇ ಆಪಲ್ ಅನ್ನ ತಿಂತಕ್ಕಂಥದ್ದು, ಆಪಲ್ ಜ್ಯೂಸ್ ಅನ್ನ ಕುಡಿತಕ್ಕಂಥದ್ದು. ಬೆಳಗ್ಗೆ ಬ್ರೇಕ್ಫಾಸ್ಟ್ ಆಪಲ್ ತಿನ್ನೋದು, ಮಧ್ಯಾಹ್ನ ಲಂಚ್ ಆಪಲ್ ತಿನ್ನೋದು, ಈವ್ನಿಂಗ್ ಡಿನ್ನರ್ ಆಪಲ್ ಅನ್ನ ತಗೊಳ್ಳೋದು, ಇನ್ ಬಿಟ್ವೀನ್ ಸ್ನಾಕ್ಸ್ ಅಲ್ಲಿ ಆಪಲ್ ಜ್ಯೂಸ್ ಅನ್ನ ಕುಡಿತಕ್ಕಂಥದ್ದು, ದೇಹಕ್ಕೆ ಅಗತ್ಯವಾದಷ್ಟು ನೀರನ್ನ ತಗೊಳ್ತಕ್ಕಂಥದ್ದು. ಹೀಗೆ 6 ದಿನದ ಕಂಪ್ಲೀಟ್ ಅನ್ನ ತಗೊಂಡು 7ನೆಯ ದಿನ ಬೆಳಗ್ಗೆಯಿಂದ ಮಧ್ಯಾಹ್ನದವರೆಗೂ ಆಪಲ್ ಅನ್ನ ತಿಂತಕ್ಕಂಥದ್ದು, ಮಧ್ಯಾಹ್ನದ ಮೇಲೆ ಆಪಲ್ ಜ್ಯೂಸ್ ಅನ್ನ ತಗೊಳ್ತಕ್ಕಂಥದ್ದು. ಅರೌಂಡ್ ಒಂದು 7 o'clock ವರೆಗೂ ನೀವು ಜ್ಯೂಸ್ ಅನ್ನ ತಗೊಳ್ರಿ. 7 ಗಂಟೆಯ ನಂತರದಲ್ಲಿ ಎಪ್ಸಮ್ ಸಾಲ್ಟ್ ಅನ್ನ ನೀರಿಗೆ ಮಿಕ್ಸ್ ಮಾಡಿ ಒಂದು ಗ್ಲಾಸ್ ಅನ್ನ, ಒಂದೇ ಒಂದು ಚಿಟಿಕೆ ಎಪ್ಸಮ್ ಸಾಲ್ಟ್ ಅನ್ನ 250 ml ನೀರಿಗೆ ಹಾಕಿ ತಗೊಳ್ರಿ. 7 ಗಂಟೆಗೆ. 8 ಗಂಟೆಗೆ ಸೇಮ್ ಪ್ರೊಸೀಜರ್ ರಿಪೀಟ್ ಮಾಡ್ರಿ. 9 ಗಂಟೆಗೆ 125 ml virgin olive oil, ಅದರ ಜೊತೆಯಲ್ಲಿ ಸೇಮ್ ಪ್ರಮಾಣದಷ್ಟು ಲೆಮನ್ ಜ್ಯೂಸ್ ಪೂರಾ 9 ಗಂಟೆಗೆ ಕುಡಿದ್ಬಿಡ್ರಿ. ಸಾಧ್ಯ ಆದಷ್ಟು ವಾಂತಿ ಮಾಡ್ಲಿಕ್ಕೆ ಹೋಗ್ಬೇಡ್ರಿ. ಅದು ಎಷ್ಟನ್ನ ನೀವು ತಗೊಳ್ತೀರಲ್ಲ ನಂತರ ಆರಾಮದಲ್ಲಿ ಮಲ್ಕೊಂಡ್ಬಿಡ್ರಿ. ಮಾರನೆಯ ದಿನ ನಾರ್ಮಲ್ ಆಗಿ ಒಮ್ಮೆ ಮೋಷನ್ ಆಗುತ್ತೆ, ಏನೋ ಬೇದಿ ಆಗ್ಬಿಡುತ್ತೆ ಹಾಗೆಲ್ಲ ಏನ್ ತಲೆ ಕೆಡಿಸ್ಕೊಳ್ಳೋದು ಬೇಡ. ಒಂದು ಸಾರಿ ನಾರ್ಮಲ್ ಮೋಷನ್ ಆಗುತ್ತೆ, ಅದು ಗ್ರೀನ್ ಕಲರ್ ಅಲ್ಲಿ ನಿಮ್ಮ ಮೋಷನ್ ಆಗಿರುತ್ತೆ. ಅದು ಮುಗಿಸ್ಕೊಂಡ ನಂತರ ನೀವು ಅಲ್ಟ್ರಾಸೋನೋಗ್ರಫಿ, USG abdomen, ಹೊಟ್ಟೆಯ ಭಾಗದ ಸ್ಕ್ಯಾನಿಂಗ್ ಅನ್ನು ತಗೊಂಡು ನೋಡ್ರಿ. ನಿಮ್ಮ ಹಳೆಯ ಸ್ಟೋನಿನ ಸೈಜಿಗೂ ಈಗ ಸ್ಕ್ಯಾನ್ ಆದ ನಂತರದಲ್ಲಿ ಬಂದ ಸೈಜಿಗೂ ವ್ಯತ್ಯಾಸವನ್ನ ಕಾಣ್ತೀರಿ. ಆ ವ್ಯತ್ಯಾಸದ ಮೇಲೆ ಇದನ್ನ ಮತ್ತೆ ಯಾವಾಗ ಮತ್ತೆ ಮಾಡಬಹುದು ಅನ್ನೋದನ್ನ ನೀವು ತಿಳ್ಕೊಳ್ತೀರಿ. ಅತಿ ಮುಖ್ಯವಾಗಿ ಸ್ಟೋನ್ ಇರೋರು ಇನ್ಫೆಕ್ಷನ್ ಆಗದ ರೀತಿಯಲ್ಲಿ ನೋಡ್ಕೊಳ್ಬೇಕು. ಅದೇ ನಮಗೆ ಡೇಂಜರ್, ಕೋಲೆಸಿಸ್ಟೈಟಿಸ್ ಅಂತ ಕರಿತೇವೆ. ಆಗದ ರೀತಿಯಲ್ಲಿ ನೀವು ನೋಡ್ಕೊಂಡ್ಬಿಟ್ರೆ ಸ್ಟೋನ್ ಯಾವತ್ತಿಗೂ ನಿಮ್ಗೆ ತೊಂದರೆ ಮಾಡೋದಿಲ್ಲ. ಸಾಧ್ಯ ಆದಷ್ಟು ನಿಮ್ಮ ಹತ್ತಿರದ ಪ್ರಕೃತಿ ಚಿಕಿತ್ಸಾ ವೈದ್ಯರನ್ನ ಭೇಟಿ ಮಾಡಿ ಅವರ ಸಲಹೆಯ ಮತ್ತು ಸೂಚನೆಗಳ ಮೇರೆಗೆ ಈ ಚಿಕಿತ್ಸೆಯನ್ನ ಮನೆಯಲ್ಲಿಯೇ ಮಾಡಿಕೊಳ್ಳ್ರಿ. ಸಾಮಾನ್ಯವಾಗಿ ಪೂರ್ತಿಯಾಗಿ ನೀವು ಹುಷಾರಾಗ್ತೀರಿ ಅಂತ ಹೇಳ್ತಾ ನಮ್ಮ ಈ ಚಾನಲ್ ಪ್ರಕೃತಿ ಚಿಕಿತ್ಸೆಯ ಎಲ್ಲ ಚಿಕಿತ್ಸೆಗಳನ್ನ ನಿಮಗೆ ತಲುಪಿಸ್ತಕ್ಕಂತ ಕೆಲಸವನ್ನ ಮಾಡುತ್ತೆ. ಈ ಚಾನಲ್ ಅನ್ನ ಲೈಕ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ, ಹಾಗೂ ಇದನ್ನ ವಿಡಿಯೋವನ್ನ ಯಾರ್ಯಾರು Gallbladder ಸ್ಟೋನ್ ಇದೆ ಅವ್ರಿಗೆಲ್ಲರಿಗೂ ಶೇರ್ ಮಾಡ್ರಿ ಅಂತ ಹೇಳ್ತಾ ಈ ದಿನದ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.